ಕಥೆಯ ಹೆಸರು ಚಾಣಾಕ್ಷ ಕತ್ತೆ. ಒಮ್ಮೆ ಒಂದು ಕತ್ತೆ ಹೊಲದ ಹತ್ತಿರ ಹುಲ್ಲು ತಿನ್ನುತ್ತಿದ್ದಿತ್ತು. ಹತ್ತಿರದಲ್ಲಿ ಒಬ್ಬ ರೈತನಿಗೆ ಹೊಸ ಡೊಳ್ಳು ಸಿಕ್ಕಿತು. ಅವನು ಅದನ್ನು ಹೊಲದ ಬಳಿ ಇಟ್ಟು ಹೋದ. ಕತ್ತೆಗೆ ಅದು ಕುತೂಹಲ ಹುಟ್ಟಿತು. ಅದು ಡೊಳ್ಳನ್ನು ಹೊಡೆದು ನೋಡಿತು. ಢಂ ಢಂ ಎಂದು ಶಬ್ದ ಬಂತು. ಕತ್ತೆ ಬಹಳ ಖುಷಿಯಾಯಿತು. ವಾಹ್, ನಾನೀಗ ಸಂಗೀತಗಾರ ಎಂದು ಹೇಳಿಕೊಂಡು ದಿನವಿಡೀ ಡೊಳ್ಳು ಹೊಡೆದು ಕೂಗತೊಡಗಿತು. ರೈತ ರಾತ್ರಿ ಬಂದು ನೋಡಿದಾಗ ತನ್ನ ಹೊಲದ ಎಲ್ಲ ಕಾಳು ಮೆಣಸು ನಾಶವಾಗಿತ್ತು. ರೈತ ಕೋಪದಿಂದ ಬಂದು ಕತ್ತೆಗೆ ಹೊಡೆದನು. ಕತ್ತೆ ಕಣ್ಣೀರಿಟ್ಟುಕೊಂಡು ಹೇಳಿತು, ನನಗೆ ಡೊಳ್ಳು ಒಡೆಯೋದನ್ನ ಕಲಿಬೇಕೆಂದು ಇಷ್ಟ. ಅದರಿಂದ ನಾನು ಡೊಳ್ಳನ್ನು ನೋಡಿ ಖುಷಿಯಿಂದ ಡೊಳ್ಳು ಬಾರಿಸುತ್ತಾ ಗಿಡಗಳನ್ನು ನೋಡದೆ ಕುಣಿಯುತ್ತಿದ್ದೆ. ಅದರಿಂದ ಹೊಡೆತ ಸಿಕ್ಕಿದು ನಿಜ. ನೈತಿಕ ಪಾಠ: ತಮ್ಮ ಸಾಮರ್ಥ್ಯ ತಿಳಿಯದೆ ಯಾರನ್ನಾದರೂ ಅನುಕರಿಸಲು ಹೋಗಬೇಡಿ. ನಮಗೆ ಸರಿಯೇನೋ ಅದು ಮಾಡುವುದು ಜಾಣತನ. ಈ ತರಹದ ನೈತಿಕ ಕಥೆಗಳನ್ನು ಪ್ರತಿದಿನ ಕೇಳಿ. ನೈತಿಕ ಕಥೆಯೆಂದು ಕನ್ನಡದಲ್ಲಿ ಹುಡುಕಿ. ಈ ನೈತಿಕ ಕಥೆ ನಿಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನೆಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.